ನಮ್ಮ ಕಾರ್ಖಾನೆಗಳಿಗೆ ಕಬ್ಬು ಪೂರೈಸುವ ರೈತರೊಂದಿಗೆ ಸಭೆ ನಡೆಸಿ ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ ಎಂದು ಜಮಖಂಡಿ ಶುಗರ್ಸ್ ಅಧ್ಯಕ್ಷರು ಆಗಿರುವ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಹೇಳಿದ್ದಾರೆ ನವೆಂಬರ್ ಹನ್ನೊಂದರ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದ ಸಂದರ್ಭದಲ್ಲಿ ಬಾಗಲಕೋಟೆ ನಗರದಲ್ಲಿ ಮಾತನಾಡಿರುವ ಅವರು ರೈತರೊಂದಿಗೆ ನಾವು ನಮ್ಮ ಸಕ್ಕರೆ ಕಾರ್ಖಾನೆಯಲ್ಲಿ ಸಭೆ ನಡೆಸುತ್ತೇವೆ ಅವರು ಕಾರ್ಖಾನೆ ಆರಂಭಿಸಲು ಸೂಚಿಸಿದರೆ ಆರಂಭಿಸ್ತೇವೆ ನಾವು ಸರ್ಕಾರ ನೀಡಿರುವ ಬೆಂಬಲ ಬೆಲೆಯನ್ನ ನೀಡುವುದಕ್ಕೆ ಸಿದ್ಧರಿದ್ದೇವೆ ರೈತರು ಅದನ್ನ ಒಪ್ಪಿಕೊಂಡು ಸಕ್ಕರೆ ಕಾರ್ಖಾನೆ ಆರಂಭಿಸಲು ಒಪ್ಪಿಗೆ ಕೊಟ್ಟರೆ ಆರಂಭಿಸುತ್ತೇವೆ ಇಲ್ಲ ಬಂದ್ ಮಾಡಿ ಅಂದ್ರೆ ಬಂದ್ ಮಾಡ್ತೇವೆ ಇನ್ನು ಸಕ್ಕರೆ ಕಾರ್ಖಾನೆ ಆರಂಭಿಸುವುದಕ್ಕೆ ರೈತರು ಒಪ್ಪಿ ಸಕ್ಕರೆ ಕಾರ್ಖಾನೆಗಳು ಆರಂಭವಾಗುವ ಸಂದರ್ಭದಲ್ಲಿ ಜಿಲ್ಲಾಡಳಿತ ಸೂಕ್ತ ವ್ಯವಸ್ಥೆಗಳನ್ನ ಕಲ್ಪಿಸಬೇಕು ಅಂತ ಹೇಳಿದ್ರು ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ ಈಗ ಗವರ್ನಮೆಂಟ್ ಒಂದು ದರ ನಿಗದಿ ಮಾಡೈತಿ ನೀವು ಕಾರ್ಖಾನೆ ಅವ್ರದ್ದು ಏನು ತೀರ್ಮಾನ ತೀರ್ಮಾನದ ಅನ್ನುವಂಥದ್ದು ಕ್ಲಿಯರ್ ಆಗಬೇಕಾಗಿತ್ತು ಸೊ ಈಗಾಗಲೇ ನಾವೆಲ್ಲ ಸಕ್ಕರೆ ಕಾರ್ಖಾನೆದವ್ರು ಸರ್ಕಾರ ಒಂದು ದರ ನಿಗದಿ ಮಾಡ್ಯಾರೋ ಅದಕ್ಕೆ ನಾವು ಭದ್ರ ಆಗಿರ್ತೀವಿ ಅನ್ನುವಂಥ ಮಾತನ್ನು ನಾವು ಹೇಳಿದ್ದೀವಿ ಆಮೇಲೆ ಪ್ರಾರಂಭ ಮಾಡೋದ್ರ ಬಗ್ಗೆ ಕೇಳಿದ್ರು ಅವರು ನಾವೇನು ಹೇಳಿದ್ವಿ ನಮ್ಮ ನಮ್ಮ ಕಾರ್ಖಾನೆ ರೈತರ ಜೊತೆ ನಾವು ಚರ್ಚೆ ಮಾಡ್ತೀವಿ ಮತ್ತು ಹಿಂಗೆ ಸರ್ಕಾರ ಒಂದು ದರ ನಿಗದಿ ಮಾಡೈತಿ ಈ ದರ ನೀವು ಒಪ್ಕೊಂಡು ಕಬ್ಬು ಪೂರೈಸಿದ್ರೆ ನಾವು ಫ್ಯಾಕ್ಟ್ರಿ ಚಾಲೂ ಮಾಡ್ತೀವಿ ಬ್ಯಾಡಪ್ಪ ಅಂದ್ರೆ ಬಂದಿರ್ತೀವಿ ಅನ್ನುವಂಥ ಮಾತನ್ನು ನಾವು ಡಿ ಸಿ ಮತ್ತೆ ಎಸ್ ಪಿ ಅವ್ರು ಇದು ನಮ್ಮ ಕಾರ್ಖಾನೆ ಸಂಬಂಧಪಟ್ಟಂತ ರೈತರ ಜೊತೆ ನಾವು ಇವತ್ತು ಚರ್ಚೆ ಮಾಡ್ತೀವಿ ಅವರು ಇಲ್ಲ ಸರ್ಕಾರ ಹೇಳಿರುವಂತ ದರ ನಮ್ಗೆ ಒಪ್ಪಿಗೆ ಇಲ್ಲ ನೀವು ಫ್ಯಾಕ್ಟ್ರಿ ಬಂದ್ ಮಾಡ್ರಿ ಅಂದ್ರೆ ಬಂದ್ ಇಡ್ತೀವಿ ಇಲ್ಲ ನಮ್ಮ ಒಪ್ಪಿಗೆ ಐತಿ ನಾವು ಕಪ್ ಕೊಡ್ತೀವಿ ಕಪ್ ಹೊರೈಸ್ತೀವಿ ನೀವು ಯಾವ ಕಾರಣಕ್ಕೂ ಫ್ಯಾಕ್ಟ್ರಿ ಬಂದ್ ಮಾಡ್ಬೇಡ್ರಿ ಅಂತಂದ್ರೆ ನಾವು ಫ್ಯಾಕ್ಟ್ರಿ ಚಾಲು ಇಡ್ತೀವಿ ನಮ್ಮ ಜಿಲ್ಲಾಡಳಿತ ಏನದ ಅದಕ್ಕೆ ಏನೇನು ವ್ಯವಸ್ಥೆ ಮಾಡಿಕೊಡ್ಬೇಕು ಅದ್ರ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ವಿನಂತಿ ಮಾಡ್ಕೊತೀವಿ ನಾವು ಇರುವುದೇ ರೈತರ ಸಲುವಾಗಿ ಕಾರ್ಖಾನೆಗಳು ಇರುವುದೇ ರೈತರ ಸಲುವಾಗಿ ನಾವು ಸ್ಪೆಷಲಿ ಜಮಖಂಡಿ ಸಕ್ಕರೆ ಕಾರ್ಖಾನೆ ಕಟ್ಟಿದ್ದು ರೈತರ ಸಲುವಾಗಿ ನಮ್ ರೈತರು ಏನ್ ಹೇಳ್ತಾರೆ ಅದನ್ನ ನಾವು ಕೇಳ್ಬೇಕಾಗ್ತದೆ